ನನಗೆ ಒಂದು ನಿಮಿಷ ಅವಕಾಶ ಕೊಡಿ ಸರ್ ಒಂದೇ ಒಂದು ನಿಮಿಷ ಮಾತಾಡೋದು ಸರ್ ಈಗ ನೀವು ಮಾತಾಡಿ ತಕ್ಕಂಥ ಬಾಬಾ ಅಂಬೇಡ್ಕರ್ ಅಂಬೇಡ್ಕರ್ನ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಏನು ಯೋಗ್ಯತೆ ಇದೆ ಸರ್ ಒಂದು ನಿಮಿಷ ನಿಮಗೆ ಯೋಗ್ಯತೆ ಏನಿದೆ ಬಾಬಾ ಸಾಹೇಬ್ಬಾದ್ರೆ <tulis> <tulis> <badinheit> ಯಾಕೆ ಆಗ ಹೇಳಿಲ್ಲ ದೇಶದಿಂದ ಉತ್ತರ ಮಾಡೋದು ನೀವು ಸಾಯಾ ಸಾಯಾ ಬರೋಣ ಅಂಗೇನೆ ಮಾಡಿ ಕೇಳೋದು ದಯಮಾಡಿ ಸರ್ ಒಂದ್ ಅವಕಾಶನಿ ಕೇಳಿಸ್ಕೊಡಿ ಚುಚ್ಚೋಗಿ ಬಂದವ್ರೆ ಬಗ್ಗೆ ಏನು ಗವಾಳಿ ಯಾವಾಗ ಮಾತಾಡಬೇಕು ಅಲ್ಲ ಇದು ಏನಪ್ಪ ನೀವೆಲ್ಲ ಬೆಲೆ ಕೊಡ್ತೀವಿ ನಾವು ಕಾನೂನು ಕಾನೂನು ಕೈ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದವಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಅಚ್ಚ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಏನು ಕಟ್ಟ ಕಡೆಯ ವ್ಯಕ್ತಿ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ನಾವು ಖಂಡಿಸ್ತೀವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತೆಯಲ್ಲಿ ಏನೇನ್ ಮಾಡ್ಕೋ ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರೂ ಎಚ್ ಪಿ ಸಾಹೇಬ್ರ ಎಚ್ ಪಿ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಈಗ ಏನ್ ಕೊಡ್ತೀರ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಜನಿಸಿದ್ದಾರೆ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಸರ್ ಇಲ್ಲಿ ನಿಮ್ಗೆ ತಾನೇ ನಿಮ್ ಚೆನ್ನಾಗ್ ಗೊತ್ತಿದೆ ಎಲ್ಲ ಕಡೆ ದೂರ ಕೊಡ್ತಾ ಇರಬೇಕಾದ್ರೆ ಎಲ್ಲ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ನೀನು ದೂರ್ ಕೊಟ್ಟರು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ ತಪ್ಪು ಮಂಜು ಒಂದು ಸಂಘಟನೆಯಲ್ಲಿ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ ನಾವು ಮಸಿ ಬಳಿಯೋದಕ್ಕೆ ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನ್ ಫೋರ್ಸ್ ಮಾಡಕ್ಕಾಗಲ್ಲ ನಾನು ಏನ್ ಡ್ಯೂಟಿಗೆ ನಾನು ಮಾಡಬೇಕು जय झुारा जय झूलेलाल जय झूलेलाल